ಬಂಗಾಳದಲ್ಲಿ ಮತ್ತೊಮ್ಮೆ ಬದಲಾವಣೆಯ ಪರ್ವಕ್ಕೆ ಮುನ್ಸೂಚನೆಯಾಗಿ ಸಂದೇಶ್ ಖಾಲಿ ಪ್ರಕರಣ ಬೆಳೆದುಕೊಳ್ತಿದೆಯಾ? ಸಂದೇಶ್ ಖಾಲಿಯಲ್ಲಿ ನಡೆದಂತಹ ಘಟನೆಯಿಂದ ಪಶ್ಚಿಮ ಬಂಗಾಳದಲ್ಲಿ ದೀದಿ ಏಕಸ್ವಾಮ್ಯಕ್ಕೆ ಭಾರಿ ಧಕ್ಕೆಯಾಗಿದೆಯಾ? ಅವರ ಸುಭದ್ರ ರಾಜಕೀಯ ಕೋಟೆಗೆ ಸಂದೇಶ್ ಖಾಲಿ ಮೂಲಕ ಎದುರಾಳಿ ಶಕ್ತಿಗಳು ಕನ್ನ ಕೊರೆದಿವೆಯಾ? ಒಂದು ವಾರದ ಹಿಂದಿನವರೆಗೂ ಸಂದೇಶ್ ಖಾಲಿ ಅನ್ನುವಂಥ ಹೆಸರೇ ಯಾರಿಗೂ ಗೊತ್ತಿರಲಿಲ್ಲ. ಟಿಎಂಸಿ ನಾಯಕ ಶಹಜಾನ್ ಶೇಖ್ ಮತ್ತು ಬೆಂಬಲಿಗರ ವಿರುದ್ಧ ಭೂ ಕಬಳಿಕೆ ಮತ್ತು ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದಿದ್ದು ಈಗ ಪರಿಸ್ಥಿತಿ ಬಿಗಡಾಯಿಸಿದೆ. ಇಡೀ ಪ್ರಕರಣ ಈಗ ರಾಜಕೀಯ ಪಕ್ಷಗಳ ನಡುವಿನ ಸಮರವನ್ನ ರೂಪಿಸತೊಡಗಿದೆ ಮತ್ತಿದು ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇರುವಾಗ ನಡೀತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ 42 ಲೋಕಸಭೆ ಕ್ಷೇತ್ರಗಳಿವೆ. ಕನಿಷ್ಠ 35 ಸೀಟ್ಗಳನ್ನಾದ್ರೂ ಗೆಲ್ಲಲೇಬೇಕು ಅಂತ ಯತ್ನಿಸ್ತಿರುವಂತಹ ಬಿಜೆಪಿ ಈಗ ಈ ಸಂದೇಶ್ ಖಾಲಿ ಪ್ರಕರಣವನ್ನ ಟಿಎಂಸಿ ವಿರುದ್ಧ ಅಸ್ತ್ರವಾಗಿಸ್ತಿದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಈಗಿನ ಬೆಳವಣಿಗೆ ರಾಜಕೀಯವಾಗಿ ಎಷ್ಟು ಮಹತ್ವವನ್ನ ಪಡಿತಾ ಇದೆ ಅನ್ನೋದನ್ನ ಯಾರು ಬೇಕಾದ್ರೂ ಊಹೆ ಮಾಡ್ಕೊಳ್ಬಹುದಾಗಿದೆ. ಇದು ಬಂಗಾಳದಲ್ಲಿ ದೀದಿ ಯುಗ ರಾಜಕೀಯವಾಗಿ ಕೊನೆಯಾಗ್ತಾ ಇರೋದ್ರ ಆರಂಭ ಅಂತಾನೆ ಬಹಳಷ್ಟು ಮಂದಿ ಊಹೆ ಮಾಡ್ಕೊಳ್ತಿದ್ದಾರೆ. ಹಾಗೆ ಹೇಳ್ತಾ ಇರುವವರು 17 ವರ್ಷಗಳ ಹಿಂದಿನ ಕರಾಳ ಘಟನೆಯನ್ನ ನೆನಪು ಮಾಡ್ಕೊಳ್ತಾರೆ. 2007ರ ಮಾರ್ಚ್ 15ರಂದು ನಂದಿಗ್ರಾಮ ಪೊಲೀಸ್ ಫೈರಿಂಗ್ ನಲ್ಲಿ 14 ಮಂದಿ ಸಾವನ್ನಪ್ಪಿದ್ರು. ಅದಾದ ನಂತರ ಉದ್ವಿಗ್ನ ಸ್ಥಿತಿ ಸಿಂಗೂರ್, ಲಾಲ್ಗಢ್ ಕಡೆಗೆ ಇಡೀ ಬಂಗಾಳವನ್ನೇ ವ್ಯಾಪಿಸಿತು. ಆ ಉದ್ವಿಗ್ನತೆಯ ತಾಪಕ್ಕೆ 2011ರಲ್ಲಿ ಎಡರಂಗ ಸರ್ಕಾರ ಉರುಳಿ ಬಿದ್ದಿತ್ತು. ದಶಕಗಳ ಸಂಘರ್ಷದ ಬಳಿಕ ಮಮತಾ ಬ್ಯಾನರ್ಜಿ ಎಡರಂಗ ಸರ್ಕಾರವನ್ನೇ ಹಾಗೆ ಆಹುತಿ ತೆಗೆದುಕೊಂಡಿದ್ರು. ಅವತ್ತು ಎಡರಂಗ ಸರ್ಕಾರದಲ್ಲಿ ಏನ್ ಕಂಡಿತ್ತೋ ಅದೇ ಆ ನಂತರ ದೀದಿ ಸರ್ಕಾರದಲ್ಲೂ ಕಾಣಿಸ್ಕೊಂಡಿದೆ. ಚುನಾವಣಾ ಚಿಹ್ನೆ ಬದಲಾಗಿತ್ತು, ಎಡಪಕ್ಷವೇ ಇಲ್ಲವಾಗಿತ್ತು. ಜನರ ಮೇಲೆ ದೌರ್ಜನ್ಯ, ಉದ್ಯಮಿಗಳಿಂದ ಹಣ ವಸೂಲಿ, ಜನರಿಗೆ ಅವಕಾಶಗಳ ಇಲ್ಲದಂತಹ ಸ್ಥಿತಿ, ಅಕಸ್ಮಾತ್ ಯಾರಾದ್ರೂ ಧ್ವನಿ ಎತ್ತುವಂತಹ ಧೈರ್ಯ ತೋರಿಸಿದ್ರೆ ಅವರ ವಿರುದ್ಧ ಪೊಲೀಸ್ ಬಲದ ಬಳಕೆ ಇದೆಲ್ಲವೂ ಇತ್ತು. ದೇಶದಲ್ಲಿ ಅತಿ ಹೆಚ್ಚು ರಾಜಕೀಯ ಹಿಂಸಾಚಾರ ಕಾಣಿಸೋದೇ ಪಶ್ಚಿಮ ಬಂಗಾಳದಲ್ಲಿ. ಅದಕ್ಕೆ ಸುದೀರ್ಘ ಇತಿಹಾಸನೇ ಇದೆ. ಮೊದಲು ಕಾಂಗ್ರೆಸ್, ನಂತರ ಎಡರಂಗ, ಮತ್ತೀಗ ಟಿಎಂಸಿ. ಈಗ ಟಿಎಂಸಿ ಮತ್ತು ಬಿಜೆಪಿ ನಡುವೆ ಸಂಘರ್ಷದಲ್ಲಿಯೂ ರಾಜಕೀಯ ಹಿಂಸಾಚಾರ ಅವ್ಯಾಹತವಾಗಿಯೇ ಇದೆ. ಕಳೆದೊಂದು ದಶಕದಲ್ಲಿ ಮಮತಾ ಬ್ಯಾನರ್ಜಿ ಇದನ್ನ ತಡೆಯಬಹುದಿತ್ತು, ಆದ್ರೆ ಅದು ಹೆಚ್ಚಾಗ್ತಾನೆ ಇದೆ. ಯಾಕೆ ಬಂಗಾಳದಲ್ಲಿ ಇಷ್ಟೊಂದು ರಕ್ತಪಾತ? ಸಂದೇಶ್ ಖಾಲಿ ಘಟನೆ ಮಮತಾ ಬ್ಯಾನರ್ಜಿ ಪಾಲಿಗೆ ರಾಜಕೀಯ ಅವನತಿಯನ್ನೇ ತರಲಿದೆಯಾ? ಇದು ಹಿಂದೂ ಮುಸ್ಲಿಂ ಸಂಘರ್ಷದ ಸ್ವರೂಪವನ್ನ ಪಡಿತಾ ಇದೆಯಾ? ಹಿಂದೂ ಮಹಿಳೆಯರು ಟಾರ್ಗೆಟ್ ಆಗಿದ್ರಾ? ಮತ್ತು ಇದೆಲ್ಲದರ ಹಿಂದಿನ ರಾಜಕೀಯ ಏನು? ಉಳಿದ ಬಹಳಷ್ಟು ರಾಜ್ಯಗಳಂತೆ ಪಶ್ಚಿಮ ಬಂಗಾಳದಲ್ಲಿಯೂ ಸಿಬಿಐ ಮತ್ತು ಇಡಿ ಬಹುಕಾಲದಿಂದ ಕ್ರಿಯಾಶೀಲವಾಗಿವೆ. ಶಿಕ್ಷಣ ಕ್ಷೇತ್ರದಲ್ಲಿನ ಹಗರಣ, ನೇಮಕಾತಿ ಹಗರಣಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರುವವರು ಟಿಎಂಸಿಯ ಪಾರ್ಥೋ ಚಟರ್ಜಿ. ದನಗಳ ಕಳ್ಳ ಸಾಗಾಣಿಕೆ ಹಗರಣದಲ್ಲಿ ಮಮತಾ ಆಪ್ತ ಅನುಬ್ರತ್ ಮಂಡಲ್ ಹೆಸರು ಸೇರ್ಕೊಂಡಿದೆ. ಕಲ್ಲಿದ್ದಲು ಮತ್ತು ಮರಳು ಮಾಫಿಯಾದಲ್ಲಿ ಮಮತಾ ಸೋದರಳಿಯ ಅಭಿಷೇಕ್ ಬ್ಯಾನರ್ಜಿ ಆರೋಪಿಯಾಗಿದ್ದಾರೆ. ಇನ್ನೂ ಹಲವು ಪ್ರಕರಣಗಳಿವೆ. ಆದ್ರೆ ವಿಚಾರ ಇಷ್ಟೆ, ಎಲ್ಲ ಪ್ರಕರಣಗಳು ಟಿಎಂಸಿಯನ್ನ, ಅದರಲ್ಲೂ ಮಮತಾ ಅವರನ್ನ ಎಲ್ಲಾ ದಿಕ್ಕುಗಳಿಂದಲೂ ಸುತ್ತುವರಿತಾ ಇವೆ ಅನ್ನೋದು.
ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ಸಂದೇಶ್ ಖಾಲಿ ವಿಚಾರ ಬಹಿರಂಗವಾಗಿರೋದು ತನಿಖೆಯಿಂದಾಗಿ ಅಲ್ಲ, ಆದ್ರೆ ಪಡಿತರ ಹಗರಣದ ತನಿಖೆಯ ಹೊತ್ತಿನಲ್ಲಿ ಇದು ಬಯಲಾಗಿದೆ. ರೇಷನ್ ಹಗರಣದಲ್ಲಿರುವವರು ರಾಜಕೀಯದಲ್ಲಿ ಮಮತಾ ಬ್ಯಾನರ್ಜಿಗೆ ಬಹುಕಾಲದಿಂದ ಹತ್ತಿರವಿರುವಂತಹ ಜ್ಯೋತಿಪ್ರಿಯ ಮಲ್ಲಿಕ್. 1 ಕಿಲೋ ಗೋಧಿಯಲ್ಲಿ 200 ಗ್ರಾಂ ಕದಿಯೋದು ಈ ಹಗರಣ. ಫಲಾನುಭವಿಗೆ ಸಿಗೋದು 800 ಗ್ರಾಂ ಮಾತ್ರ. ಒಂದೊಂದು ಕೆಜಿಯಿಂದ ಕದಿಯಲಾದಂತಹ ಆ ತಲಾ 200 ಗ್ರಾಂ ಕಳೆದ 10 ವರ್ಷಗಳಲ್ಲಿ 20,000 ಕೋಟಿ ಹಗರಣಕ್ಕೆ ಕಾರಣ ಆಗಿದೆ. ಈ ಹಗರಣದಲ್ಲಿ ಶಹಜಾನ್ ಶೇಖ್ ಹೆಸರು ಕೂಡ ಕೇಳಿಬಂದಿದೆ. ಶಹಜಾನ್ ಶೇಖ್ನ ವಿಚಾರಣೆಗೆ ಅಂತ ಕೇಂದ್ರ ತನಿಖಾ ದಳ ಸಂದೇಶ್ ಖಾಲಿಗೆ ಹೋದಾಗ ಸಾವಿರಾರು ಜನರು ತನಿಖಾ ದಳದ ಮೇಲೆ ಮುಗಿಬೀಳ್ತಾರೆ. ಅಲ್ಲಿಂದ ಅವರು ಹೊರ ಹೋಗುವಂತೆ ಮಾಡಲಾಗತ್ತೆ ಮತ್ತು ಇಡೀ ವಿದ್ಯಮಾನವನ್ನ ಪೊಲೀಸರು ಮೂಕ ಪ್ರೇಕ್ಷಕರಂತೆ ನೋಡ್ತಾರೆ. ಇದನ್ನ ಕಡೆಗೆ ಮಮತಾ ಬ್ಯಾನರ್ಜಿ ಅವರು ಶಹಜಾನ್ ಶೇಖ್ನ ಜನಪ್ರಿಯತೆ ಅದು ಅಂತ ಬಣ್ಣಿಸ್ತಾರೆ. ಅದು ಜನರ ಆಸೆ ಆಗಿರೋದ್ರಿಂದ ಸರ್ಕಾರ ಏನೂ ಮಾಡೋಕ್ ಸಾಧ್ಯ ಇಲ್ಲ ಅಂತ ಅಂದ್ಬಿಡ್ತಾರೆ. ಜನ ಹೀಗೆ ತಮ್ಮನ್ನ ಪಣಕ್ಕಿಡೋ ಮಟ್ಟಿಗೆ ಶಹಜಾನ್ ಶೇಖ್ ಜನಪ್ರಿಯತೆ ಪಡೆದದ್ದು ಹೇಗೆ? ಅವರು ಭೂಮಿ ಕಸಿದುಕೊಳ್ಳುವಷ್ಟು ಬಲಿಷ್ಠರಾಗಿದ್ರು, ಹಣ ವಸೂಲಿ ಮಾಡ್ತಾ ಇದ್ರು, ವ್ಯವಹಾರ ಅನುಮಾನಾಸ್ಪದವಾಗಿತ್ತು. ಸರಿಯಾದ ಸಮಯದಲ್ಲಿಯೇ ಶಹಜಾನ್ ಟಿಎಂಸಿಯನ್ನ ಸೇರಿ ರಾಜಕಾರಣಿಯಾದ್ರು. ಬಡವರ ಪಾಲಿನ ನಾಯಕನಾಗಿ ಕಾಣಿಸಿಕೊಳ್ಳತೊಡಗಿದ್ರು. ಒಂದ್ ಕಡೆ ಭೂಮಿ ವಶ ಮಾಡ್ಕೊಳ್ಳತ್ಲೆ, ಇನ್ನೊಂದ್ ಕಡೆ ಮಕ್ಕಳಿಗೆ ಯೂಟ್ಯೂಬ್ ಚಾನೆಲ್ನಲ್ಲಿ ಮಿಠಾಯಿಯನ್ನ ಹಂಚ್ತಾ ಇದ್ರು. ತನಿಖಾ ದಳ ಬಂದಾಗ ನಾಪತ್ತೆಯಾಗಿದ್ದಂತಹ ಆತನಿಗಾಗಿ ವಕೀಲರು ನಿರೀಕ್ಷಣಾ ಜಾಮೀನಿಗಾಗಿ ಯತ್ನಿಸಿದ್ರು. ಆದ್ರೆ ಪಕ್ಷದ ನಾಯಕರು ತಮ್ಮನ್ನ ಶೋಷಿಸ್ತಾ ಇರೋದಾಗಿ ಸಂದೇಶ್ ಖಾಲಿ ಮಹಿಳೆಯರು ಆರೋಪ ಮಾಡಿದಾಗ ಬೆಂಕಿ ಹೊತ್ಕೊಳ್ಳೋದಿಕ್ ಶುರುವಾಯಿತು. ಬಂದೂಕು ಗುರಿ ಇಟ್ಟು ಶೋಷಿಸ್ತಾ ಇರೋದಾಗಿ ಶಹಜಾನ್ ಶೇಖ್ ಕಡೆಯವರಾದಂತಹ ಶಿಬು ಅಜ್ರಾ ಮತ್ತು ಉತ್ತಮ್ ಸರ್ದಾರ್ ವಿರುದ್ಧ ಮಹಿಳೆಯರು ಆರೋಪ ಮಾಡಿದ್ರು. ಅವರಿಬ್ರು ಶಹಜಾನ್ನ ರೈಟ್ ಹ್ಯಾಂಡ್ ಆಗಿದ್ರು. ಒಂದು ಕಾಲದಲ್ಲಿ ಸಿಪಿಎಂ ನಲ್ಲಿದ್ದಂತಹ ಅವರಿಬ್ರು ಶಹಜಾನ್ ಜೊತೆ ಟಿಎಂಸಿಯನ್ನ ಸೇರಿದ್ರು. ಸರ್ಕಾರದ ನಿಧಿಯನ್ನ ಕದಿಯೋದು, ಮೀನುಗಾರಿಕೆಗಾಗಿ ಜಮೀನನ್ನ ಕೊಡುವಂತೆ ರೈತರನ್ನ ಬೆದರಿಸೋದು ಇತ್ಯಾದಿ ಆರೋಪಗಳು ಅವ್ರ ಮೇಲಿದ್ವು. ಆದ್ರೆ ಪಕ್ಷದ ಕಚೇರಿಗೆ ರಾತ್ರಿ ವೇಳೆಯಲ್ಲಿ ಮಹಿಳೆಯರನ್ನ ಕರೆಯಲಾಗತ್ತೆ ಅಂತ ಮೂವರು ಮಹಿಳೆಯರು ಆರೋಪ ಮಾಡಿದಾಗ ಗದ್ದಲ ಶುರುವಾಯ್ತು. ಪೊಲೀಸರು ಅವ್ರ ಜೊತೆ ಶಾಮೀಲಾಗಿದ್ರಿಂದ ಅವರನ್ನ ತಡೆಯುವವರೇ ಇಲ್ಲ. ಅವ್ರ ಜೊತೆ ಹೋಗದಿದ್ರೆ ಗಂಡಂದಿರನ್ನ ಥಳಿಸ್ತಾ ಇದ್ರು ಅನ್ನೋದು ಮಹಿಳೆಯರ ಆರೋಪ ಆಗಿತ್ತು. ಮಹಿಳೆಯರೆಲ್ಲ ಒಟ್ಟಾಗ್ತಿದ್ದಾರೆ ಮತ್ತು ಅವ್ರ ವಿರುದ್ಧ ಪೊಲೀಸ್ ಠಾಣೆಯ ಮೆಟ್ಟಿಲೇರ್ತಿದ್ದಾರೆ. ಶಿಬು ಹಜ್ರಾ ಮತ್ತು ಉತ್ತಮ್ ಸರ್ದಾರ್ ಇವರಿಬ್ಬರನ್ನ ಸಂದೇಶ್ ಖಾಲಿಯಿಂದ ಹೊರಗಟ್ಟಲಾಯಿತು. ಆದ್ರೆ ಪೊಲೀಸ್ ರಕ್ಷಣೆಯಲ್ಲೇ ಇದ್ದು ನೆನ್ನಲಾದಂತಹ ಶಹಜಾನ್ ಶೇಖ್ ಯಾರ ಕಣ್ಣಿಗೂ ಬೀಳ್ತಿಲ್ಲ. ಇಷ್ಟ ಆಗ್ತಾ ಇದ್ದ ಹಾಗೆ ಈ ವಿಚಾರದಲ್ಲಿ ಬಿಜೆಪಿ ಎಂಟ್ರಿ ಕೊಡುತ್ತೆ. ನಂದಿಗ್ರಾಮ ಘಟನೆಯನ್ನ ಮಮತಾ ಮರ್ತಿರಬಹುದು, ಆದ್ರೆ ಬದಲಾವಣೆಯ ಕಿಡಿ ಎಲ್ಲಿಂದ ಬೇಕಾದ್ರೂ ಬರಬಹುದು ಅನ್ನೋದು ಬಿಜೆಪಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಮಹಿಳೆಯರ ಶೋಷಣೆಯ ಆರೋಪ ಹೊತ್ತಿರುವಂತಹ ಶಹಜಾನ್ ಶೇಖ್ಗೆ ಮಮತಾ ಬ್ಯಾನರ್ಜಿ ರಕ್ಷಣೆಯನ್ನ ನೀಡ್ತಾ ಇರೋದನ್ನ ಬಿಜೆಪಿ ದೊಡ್ಡ ಇಶ್ಯೂ ಮಾಡ್ತಿದೆ. ಬಿಜೆಪಿ ಇದಕ್ಕೆ ಕೋಮು ಸ್ವರೂಪ ಕೊಡ್ತಿದೆ. ಇದೊಂದು ಕೋಮುವಾದಿ ಸಂಚು ಅಂತ ಹೇಳ್ತಾ ಇದೆ. ಹಿಂದೂ ಮಹಿಳೆಯರು ಆತನ ಟಾರ್ಗೆಟ್ ಅನ್ನೋದು ಬಿಜೆಪಿ ಆರೋಪ ಆಗಿದೆ. ಆದ್ರೆ ಇದರಲ್ಲಿ ಮುಖ್ಯ ಆರೋಪಿನೇ ಹಿಂದೂ ಆಗಿರುವಾಗ ಹೇಗದು ಕೋಮುವಾದಿ ಆಗತ್ತೆ?
ಮಮತಾ ಬ್ಯಾನರ್ಜಿಗೆ ಇರುವಂತಹ ಮಹಿಳಾ ಮತದಾರರ ಬೆಂಬಲ ಬಹಳ ದೊಡ್ಡದು. 35 ಲೋಕಸಭೆ ಕ್ಷೇತ್ರಗಳನ್ನ ಗೆಲ್ಲಲೇಬೇಕಾದ್ರೆ ಮಹಿಳೆಯರ ಮತ ಒಡಿಲೇಬೇಕು. ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಶೋಷಣೆ ಆಗ್ತಾ ಇರೋದು ಒಬ್ಬ ಮಹಿಳಾ ಸಿಎಂಗೆ ಗೊತ್ತಿಲ್ವಾ? ಗೊತ್ತಿದ್ರೂ ಕೂಡ ಶಹಜಾನ್ ರಕ್ಷಣೆಗೆ ಅವರು ನಿಂತಿದ್ದಾರಾ ಅಂತ ಬಿಜೆಪಿ ಇದನ್ನ ಪ್ರಚಾರ ಮಾಡ್ತಿದೆ. ಬಿಜೆಪಿಗೆ ಖಂಡಿತವಾಗಿಯೂ ಇದರ ಲಾಭ ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿಯೇ ಮಾರ್ಚ್ 7ರಂದು ಮೋದಿಯಲ್ಲಿ ರ್ಯಾಲಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇದರಿಂದಾಗಿ ಮಮತಾ ಬ್ಯಾನರ್ಜಿ ಸಂಕಷ್ಟದ ಸ್ಥಿತಿ ಎದುರಿಸಬೇಕಾಗಬಹುದಾ? ಇನ್ನೂ ಒಂದು ಕುತೂಹಲದ ಸಂಗತಿ ಏನಂದ್ರೆ, ರಾಷ್ಟ್ರ ಮಟ್ಟದಲ್ಲಿ ಮೋದಿ ಎದುರಿಸ್ತಾ ಇರೋದನ್ನೇ ರಾಜ್ಯದಲ್ಲಿ ಮಮತಾ ಬ್ಯಾನರ್ಜಿ ಎದುರಿಸ್ತಾ ಇದ್ದಾರೆ. ಅಲ್ಲಿ ಜನರು ಶಹಜಾನ್ ಶೇಖ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು ಕೂಡ ಮಮತಾ ಬ್ಯಾನರ್ಜಿಯನ್ನ ಬೆಂಬಲಿಸ್ತಾರೆ. ಬೀದಿಗಿಳಿದು ಪ್ರತಿಭಟಿಸ್ತಾ ಇರುವಂತಹ ಮಹಿಳೆಯರು ಕೂಡ ಟಿಎಂಸಿಗೇನೆ ಮತ ಹಾಕೋದಾಗಿ ಹೇಳ್ತಾರೆ. ದೀದಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಗೊತ್ತಿದ್ರೆ ಹೀಗಾಗೋದಕ್ಕೆ ಅವ್ರು ಬಿಡ್ತಾ ಇರ್ಲಿಲ್ಲ ಅಂತಾನೆ ಅವ್ರ ನಂಬಿಕೆ ಆಗಿದೆ. ಆದ್ರೆ ಬಂಗಾಳದಲ್ಲಿ ಸಿಪಿಎಂ ಕಾಲದ ವ್ಯವಸ್ಥೆನೇ ಕಾಣಿಸ್ತಾ ಇದೆ. ಒಬ್ಬ ಸಣ್ಣ ಪುಡಾರಿ ಕೂಡ ತನ್ನ ಏರಿಯಾದಲ್ಲಿ ಏನ್ ಬೇಕಾದ್ರೂ ಮಾಡಬಲ್ಲ, ಅವನಿಂದ ಜನರನ್ನ ರಕ್ಷಿಸುವವರೇ ಇರೋದಿಲ್ಲ. ಬಂಗಾಳವನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳುವಂತಹ ಯತ್ನವನ್ನ ಜಾರಿಯಲ್ಲಿಟ್ಟಿರುವ ಬಿಜೆಪಿ ಎಲ್ಲವನ್ನ ಬಹಳ ನಾಜೂಕಾಗಿಯೇ ಸಾಧಿಸೋಕ್ ನೋಡ್ತಾ ಇದೆ. ಈ ಹಂತದಲ್ಲಿ ಮಮತಾ ಬ್ಯಾನರ್ಜಿ ಎದುರು ಸ್ಪಷ್ಟ ಉತ್ತರ ಏನೂ ಕಾಣಿಸ್ತಾ ಇಲ್ಲ. ಮೊದಲು ಮಮತಾ ಸರ್ಕಾರ ಸಂದೇಶ್ ಖಾಲಿಗೆ ಮಂತ್ರಿ ಪಾರ್ಥ ಭೌಮಿಕ್ ಅವರನ್ನ ಕಳಿಸ್ತು. ಅಲ್ಲಿ ಯಾವುದೇ ದೌರ್ಜನ್ಯ ಆಗಿಲ್ಲ ಅಂತ ಅವ್ರು ಹೇಳಿದ್ರು. ಮಹಿಳಾ ಆಯೋಗ ಕೂಡ ಮಮತಾ ಬ್ಯಾನರ್ಜಿಗೆ ಕ್ಲೀನ್ ಚೀಟ್ ಕೊಟ್ಟಿದೆ. ಪ್ರತಿಭಟನೆಯಲ್ಲಿ ತೊಡಗಿರುವಂತಹ ಮಹಿಳೆಯರೆಲ್ಲ ಬುಡಕಟ್ಟಿನವರು, ಆದ್ರೆ ಯಾರು ಟಿವಿಯಲ್ಲಿ ಮಾತಾಡ್ತಾ ಇದ್ದಾರೆಯೋ ಅವರು ಬುಡಕಟ್ಟಿನವರಲ್ಲ, ಅದರಲ್ಲಿ ಏನೋ ಎಡವಟ್ಟಿದೆ ಅನ್ನೋದು ಟಿಎಂಸಿ ನಾಯಕ ನಾರಾಯಣ್ ಗೋಸ್ವಾಮಿ ಮಾತು. ವಿಷಯವನ್ನ ಹೇಗೆ ಹೇಳಬೇಕು ಅನ್ನುವಂಥ ಸೂಕ್ಷ್ಮತೆಯು ಟಿಎಂಸಿಗೆ ಇಲ್ವಾ? ಸಂದೇಶ್ ಖಾಲಿಯನ್ನ ಒಳಗೊಂಡಿರುವಂತಹ ಲೋಕಸಭೆ ಕ್ಷೇತ್ರದ ಸದಸ್ಯೆ ನುಸ್ರತ್ ಜಹಾನ್ ಏನ್ ಮಾಡ್ತಾ ಇದ್ದಾರೆ? ಹೇಗೆ ಬಿಕ್ಕಟ್ಟನ್ನ ನಿಭಾಯಿಸಬೇಕನ್ನೋದೇ ಟಿಸಿಎಂಗೆ ಗೊತ್ತಿಲ್ವಾಗಿದೆ ಮತ್ತು ಈ ಸನ್ನಿವೇಶದ ಲಾಭವನ್ನ ಬಿಜೆಪಿ ಪಡೆಯೋದಿಕ್ಕೆ ಹವಣಿಸ್ತಾ ಇದೆ. ದೌರ್ಜನ್ಯ, ಅತ್ಯಾಚಾರ ಆರೋಪಗಳೆಲ್ಲ ಸುಳ್ಳು ಸುದ್ದಿ ಅಂತ ಸ್ವತಃ ಮಮತಾ ಬ್ಯಾನರ್ಜಿ ಹೇಳ್ತಾ ಇದ್ದಾರೆ. ಹೊರಗಿನಿಂದ ಬಂದವರು ಇಂತಹ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಅನ್ನೋದು ಅವರ ಆರೋಪ ಆಗಿದೆ. ಇದರ ಮಧ್ಯಾಹ್ನ ಉತ್ತಮ್ ಸರ್ದಾರ್ ಮತ್ತು ಶಿಬು ಹಜ್ರಾ ವಿರುದ್ಧ ಸಾಮೂಹಿಕ ಅತ್ಯಾಚಾರ ಆರೋಪ ಹೊರಿಸಲಾಗಿದ್ದು ಇಬ್ಬರನ್ನ ಬಂಧಿಸಲಾಗಿದೆ. ಅವರ ಬಗ್ಗೆ ಮಾಹಿತಿಯೇ ಇಲ್ಲ ಅಂತ ಹೇಳಿದವರು ಒಂದೇ ಗಂಟೆಯಲ್ಲಿ ಬಂಧಿಸೋದಕ್ಕೆ ಹೇಗೆ ಸಾಧ್ಯ ಆಯ್ತು? RSS ಇಲ್ಲಿ ಅಲ್ಪಸಂಖ್ಯಾತರನ್ನ ಪ್ರಚೋದಿಸೋದಕ್ಕೆ ಯತ್ನಿಸ್ತಾ ಇದೆ ಅನ್ನೋದು ಮಮತಾ ಆರೋಪ. ಮಹಿಳೆಯರ ಮತಗಳು ಮತ್ತು ಅಲ್ಪಸಂಖ್ಯಾತರ ಮತಗಳು ಮಮತಾ ಬ್ಯಾನರ್ಜಿ ಅವರಿಗೆ ಬಹಳ ಮುಖ್ಯ. ಸಂದೇಶ್ ಖಾಲಿಯಲ್ಲಿ ಅವರ ವಿರುದ್ಧ ಅಲೆಯದ್ರೆ ಚುನಾವಣೆಯಲ್ಲಿ ಕಷ್ಟವಾದೀತು ಅಂತ ಹೇಳಾಗತ್ತೆ. ಆದ್ರೆ ಟಿಎಂಸಿಗೆ ಶಹಜಾನ್ ಶೇಖ್ ತರದವ್ರೆ ಪಕ್ಷವನ್ನ ಗಟ್ಟಿಯಾಗಿರಿಸೋದಿಕ್ಕೆ ಬೇಕಾಗಿರೋದು ಕೂಡ ಒಂದು ಸಮಸ್ಯೆನೇ ಆಗಿದೆ ಇಲ್ಲಿ. ಭ್ರಷ್ಟಾಚಾರದಂತಹ ವಿಚಾರಗಳು ಬಂಗಾಳದಲ್ಲಿ ದೊಡ್ಡ ವಿಚಾರನೇ ಅಲ್ಲ, ಮತ್ತದನ್ನ ಸರ್ಕಾರ ಸುಲಭವಾಗಿ ನಿಭಾಯಿಸಬಲ್ಲದು. ಆದ್ರೆ ಮಹಿಳೆಯರು ಕಿರುಕುಳಕ್ಕೊಳಗಾಗಿದ್ದಾರೆ, ಶೋಷಣೆಗೆ ಒಳಗಾಗಿದ್ದಾರೆ ಅನ್ನೋದಕ್ಕೆ ರಾಜ್ಯ ಪ್ರತಿಕ್ರಿಯಿಸುವಂತಹ ರೀತಿ ಭಿನ್ನವಾಗಿರಲಿದೆ. ಸಿಂಗೂರ್ನಲ್ಲಿ ತಪಸ್ವಿ ಮಲಿಕ್ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಆಗ ಸಿಪಿಎಂ ಬುಡವನ್ನೇ ಅಲ್ಲಾಡಿಸಿತ್ತು. ಸಿಪಿಎಂ ಬಗ್ಗೆ ಸಾರ್ವಜನಿಕರಲ್ಲಿದ್ದಂತಹ ಕಲ್ಪನೆನೇ ಅದರಿಂದ ಇಡಿಯಾಗಿ ಬದಲಾಗ್ಬಿಟ್ಟಿತ್ತು. ಆದ್ರೆ ಮಮತಾ ಬ್ಯಾನರ್ಜಿ ಅದರಿಂದ ಪಾಠ ಕಲಿತಾಗಿಲ್ಲ.
ಸಿಂಗೂರ್ ಘಟನೆಯ ಲಾಭವನ್ನ ಪಡೆದು ಮಮತಾ ಅವತ್ತಿನ ಸಿಪಿಎಂ ಸರ್ಕಾರವನ್ನ ಸೋಲಿಸಿದ್ರು. ಈಗ ಸಂದೇಶ್ ಖಾಲಿ ಪ್ರಕರಣವನ್ನ ಮುಂದಿಟ್ಕೊಂಡು ಬಿಜೆಪಿ ಮಮತಾ ಅವರನ್ನ ಸೋಲಿಸುತ್ತಾ? ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.